ಹಾಯ್ ಎವ್ರಿವನ್, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಿರೋ ವಿಷಯ ಅಂದ್ಬಿಟ್ಟು ಸೌಜನ್ಯ ಕೇಸ್ ಅವ್ರದ್ದು. ಸಮೀರ್ ಅವರು ವಿಡಿಯೋ ಕೂಡ ಮಾಡಿ ಸಾಕಷ್ಟು ವೈರಲ್ ಆಗಿ ಬರೋಬ್ಬರಿ ಎಂಟರಿಂದ ಒಂಬತ್ತು ಮಿಲಿಯನ್ ವ್ಯೂಸ್ ಆಗಿದೆ. ಎಲ್ಲ ರಾಜ್ಯದಂತ ಚರ್ಚೆಗೀಡಾಗಿದೆ. ಎಲ್ಲ ಕೂಡ ಸ್ಟೇಟಸ್ಗಳಲ್ಲಿ ಕೂಡ ಆಗ್ತಾ ಇದ್ದಾರೆ, ನ್ಯಾಯ ಸಿಗಬೇಕು ನ್ಯಾಯ ಸಿಗಬೇಕು ಅಂತ. ಆದರೆ ರಿಯಾಲಿಟಿ ಬರೋದಾದ್ರೆ ಆಲ್ರೆಡಿ ಕೇಸ್ ಬಂದ್ಬಿಟ್ಟು ಒಂದ್ಸಲ ತನಿಖೆ ಹಂತದಲ್ಲಿ ಬಂದ್ಬಿಟ್ಟು ಆ ಕೇಸ್ ಬಂದ್ಬಿಟ್ಟು ಸರಿಯಾದ ರೀತಿಯಲ್ಲಿ ತನಿಖೆ ಆಗಿಲ್ಲ. ನಂತರ ಸಿ ಬಿ ಐ ತನಿಖೆ ಕೂಡ ಆಗಿ ಸಂತೋಷ್ ರಾವ್ ಆರೋಪಿ ಅಂತ ಹೇಳಿ ಜಡ್ಜ್ಮೆಂಟ್ ಕೂಡ ಬಂದಿತ್ತು. ನಂತರ ಅಫಿಷಿಯಲ್ ಆಗಿ ಮತ್ತೆ ಕೋರ್ಟ್ ಆದೇಶ ಕೂಡ ಕೊಟ್ಟಿದೆ, ದೊಡ್ಡ ಶಿಕ್ಷೆ ಆದ ನಂತರ ಆರೋಪಿ ಸಂತೋಷ್ ರಾವ್ ಅಲ್ಲ ಅಂತೇಳಿ ಆದೇಶ ಮಾಡಿತ್ತು. ಆದರೆ ರಿಯಾಲಿಟಿ ಬಂದ್ಬಿಟ್ಟು ಇನ್ನೂ ಕೂಡ ತನಿಖೆ ಮಾಡಬೇಕಾಗುತ್ತೆ, ಮರು ತನಿಖೆ ಆಗಲೇಬೇಕು. ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗ ಆಗಲೇಬೇಕು. ಆದರೆ ಇನ್ನೂ ಕೂಡ ಮರು ತನಿಖೆ ಆಗಿಲ್ಲ, ಅದು ಕೋರ್ಟಲ್ಲಿ ಇಶ್ಯೂಸ್ ಆಗಿದೆ. ಅದಕ್ಕೋಸ್ಕರ ಇಲ್ಲಿ ನ್ಯಾಯ ಸಿಗಬೇಕು ಅಂತ ಮಾತಾಡೋದ್ರ ಜೊತೆಗೆ ಎಲ್ಲ ಕೂಡ ಜನ ಏನ್ ಮಾಡಬೇಕಾಗುತ್ತೆ ಅಂದ್ರೆ ಮೇನ್ ಥಿಂಗ್ ಸರ್ಕಾರಕ್ಕೆ ಒತ್ತಡ ಹಾಕಬೇಕು, ಸಾಕಷ್ಟು ಟ್ವೀಟ್ನ ಕೂಡ ಮಾಡಬೇಕು, ರಾಜಕಾರಣಿಗಳಿಗೆ ಟ್ಯಾಗ್ನ ಮಾಡಬೇಕು. ಮೇನ್ ಥಿಂಗ್ ಇದರ ಬಗ್ಗೆ ಮರು ತನಿಖೆ ಆಗಬೇಕು. ಮರು ತನಿಖೆ ಆದ್ರೆ ತಾನೇ ನ್ಯಾಯ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಸಾಕ್ಷಿ ಕೂಡ ಎಲ್ಲ ನಾಶ ಕೂಡ ಮಾಡಿದ್ದಾರೆ. ಅದು ಯಾವ ರೀತಿ ನ್ಯಾಯ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ನಾವೆಲ್ಲ ಜನರು ಕೂಡ ಏನ್ ಮಾಡಬೇಕು ಅಂದ್ರೆ, ಎಲ್ಲ ಸೋಷಿಯಲ್ ಮೀಡಿಯಾ ಪೀಪಲ್ಗಳು ಏನಂದ್ರೆ ರಾಜಕಾರಣಿಗಳಿದ್ದಾರೆ, ಯಾರೆಲ್ಲ C M D C M ಇದ್ದಾರೆ ಅವ್ರಿಗೆಲ್ಲ ಒತ್ತಡ ಹಾಕಬೇಕು, ಟ್ಯಾಗ್ ಮಾಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚಳುವಳಿ ಕೂಡ ಮಾಡಬೇಕು, ಮರು ತನಿಖೆ ಆಗೋ ರೀತಿ ಒತ್ತಡ ಹಾಕಬೇಕು. ಕೋರ್ಟಲ್ಲಿ ಇಶ್ಯೂಸ್ ಕೂಡ ಇದ್ರು ಕೂಡ ಏನಾಗುತ್ತೆ ಅಂತ ನೋಡೋಣ. ದಯವಿಟ್ಟು ಎಲ್ಲ ಕೂಡ ರಾಜಕಾರಣಿಗಳನ್ನ ಟ್ಯಾಗ್ ಮಾಡಿ ಸರ್ಕಾರಕ್ಕೆ ಸಿ ಎಂ ಆಗಲಿ ಡಿ ಸಿ ಎಂ ಆಗಲಿ ಎಲ್ಲರಿಗೂ ಕೂಡ ಮರು ತನಿಖೆಗೆ ಒತ್ತಾಯ ಮಾಡಬೇಕು ಅಂತ ಇಷ್ಟಪಡ್ತೀನಿ. Thank you.